ಕೊಲೆ ರಹಸ್ಯ ಬಿಚ್ಚಿಟ್ಟ ಎಸ್ಪಿ ರಂಜಿತ್ ಕುಮಾರ್ ಬಂಡಾರು. ಹೊಳಲ್ಕೆರೆ ಚಿಕ್ಕಜಾಜೂರು ಬಳಿ ಕೊಲೆಯಾಗಿದ್ದ ಮಣಿಕಂಠ ಇಬ್ಬರು ಸ್ನೇಹಿತರೊಂದಿಗೆ ಹಿರೇಗುಂಟನೂರು ಜಾತ್ರೆಗೆ ಸ್ನೇಹಿತನ ಆಟೋದಲ್ಲಿ ಬಂದಿದ್ದು, ಅನೈತಿಕ ಸಂಬಂಧ ಹೊಂದಿದ್ದ ಮಹಿಳೆ ಜೊತೆ ಮಣಿಕಂಠ ಆಟೋದಲ್ಲಿ ಅಸಭ್ಯವಾಗಿ ವರ್ತಿಸಿದ್ದೇ ಕೊಲೆಗೆ ಕಾರಣವಾಗಿತ್ತು ಎಂದು ಎಸ್ಪಿ ರಂಜಿತ್ ಕುಮಾರ್ ಬಂಡಾರು ಹೇಳಿದ್ದಾರೆ.
ನಮ್ಮ ಚಿಕ್ಕಜಾಜೂರು ಠಾಣಾ ವ್ಯಾಪ್ತಿಯಲ್ಲಿ 19ನೇ ತಾರೀಕು ಒಂದು ಮರ್ಡರ್ ಕೇಸ್ ರಿಜಿಸ್ಟರ್ ಆಗಿದೆ. ಇದರ ಡೀಟೇಲ್ಸ್ ನೋಡಿದರೆ, 18ನೇ ತಾರೀಕು ದಾವಣಗೆರೆಯಿಂದ ಮಣಿಕಂಠ, ಅನ್ನಪ್ಪ ಮತ್ತು ಅಭಿಷೇಕ್ ಅಂತ ಮೂರು ಜನ ಇವರು ಒಂದು ಜಾತ್ರೆಗೆ ಬರ್ತಾರೆ ಹಿರೇಗುಂಟನೂರು ಕಡೆಗೆ. ಒಂದು ಆಟೋದಲ್ಲಿ ಇವರು ಮೂರು ಜನ ಸ್ನೇಹಿತರು ಬರ್ತಾರೆ. ಅವಾಗ ಅಲ್ಲಿ ಡಿಸೀಸ್ಡ್ ಮಣಿಕಂಠ ಅವರಿಗೆ ಒಬ್ಬ ಲೇಡಿ ಜೊತೆ ಅನೈತಿಕ ಸಂಬಂಧವಿತ್ತು. ಆತನು ಆಟೋದಲ್ಲಿ ಅವ್ರ ಜೊತೆ ಮಾತಾಡ್ತೀನಿ ಅಂತ ಹೇಳಿ ಒಂದು ಅಸಭ್ಯವಾಗಿ ವರ್ತಿಸುವುದನ್ನು ಆಟೋ ಡ್ರೈವರ್ ಅಭಿಷೇಕ್ ನೋಡ್ತಾರೆ. ನೋಡಿಬಿಟ್ಟು, ನಾನು ದುಡಿಮೆ ಮಾಡುವಂಥ ಆಟೋದಲ್ಲಿ ನೀವು ಈ ರೀತಿ ಕಾರ್ಯ ಮಾಡ್ತಾ ಇದ್ದೀಯ ಅಂತ ಹೇಳಿ ಅವ್ರ ಜೊತೆ ಜಗಳ ತಗೊಳ್ತಾರೆ. ಆಮೇಲೆ ಇವರು ವಾಪಸ್ ಬರುವಾಗ ಸಾಸಲು ಹತ್ರ ಆಟೋದನ್ನು ನಿಲ್ಲಿಸ್ತಾರೆ ಮತ್ತು ಅದೇ ಜಗಳ ಕಂಟಿನ್ಯೂ ಆಗುತ್ತೆ. ಕಂಟಿನ್ಯೂ ಆಗಿ ಅನ್ನಪ್ಪ ಮತ್ತು ಅಭಿಷೇಕ್ ಇಬ್ಬರು ಸೇರಿ ಇವರು ಡಿಸೀಸ್ಡ್ ಮಣಿಕಂಠನಿಗೆ ಹೊಡಿತಾರೆ. ಒಂದು ಕಲ್ಲಿನಿಂದ ಹೊಡೆದು ಅವ್ರಿಗೆ ಸಾಯಿಸ್ತಾರೆ. ಆಮೇಲೆ ಅವರು ಅಲ್ಲಿಂದ ಓಡಿ ಹೋಗ್ತಾರೆ. ಸೊ ಈ ಘಟನೆ ಆದ ನಂತರ ನಮ್ಮ ಇನ್ಸ್ಪೆಕ್ಟರ್ ಚಿಕ್ಕನವರ್ ಮತ್ತು PSIs Netravati, Sachin ಇವರೆಲ್ಲ ಒಂದು ಟೀಮ್ ವರ್ಕ್ ಮಾಡಿ ವಿತಿನ್ ಫ್ಯೂ ಅವರ್ಸ್ ಈ ಆರೋಪಿಗಳನ್ನು ಹಿಡ್ಕೊಂಡಿದ್ದಾರೆ. ಡಿಸೀಸ್ಡ್ ವೈಫ್ ಲತಾ ಏನಿದ್ದಾರೆ, ಅವರು ಕಂಪ್ಲೇಂಟ್ ಕೊಡುವಾಗ ಅನ್ನಪ್ಪ ಅನ್ನೋರಿಗೆ ಒಂದು ಫೈನಾನ್ಸಿಂದ ಮಣಿಕಂಠ ಸಾಲ ಕೊಡಿಸ್ತಾನೆ. ಬಟ್ ಇದು ಅನ್ನಪ್ಪ ಸಾಲವನ್ನು ವಾಪಸ್ ತೀರಿಸಲ್ಲಿ ವಿಫಲ ಆಗುತ್ತಾರೆ ಮತ್ತು ಮಣಿಕಂಠಗೆ ಇದು ಬರ್ಡನ್ ಬೀಳುತ್ತೆ. ಅದರ ಸಂಬಂಧವಾಗಿ ಅವ್ರ ನಡುವೆ ಸ್ವಲ್ಪ ಜಗಳ ಆಗ್ತಾ ಇತ್ತು ಅಂತ ಹೇಳ್ತಾರೆ. ಅದು ಕೂಡ ಒಂದು ರೀಸನ್ ಆಗಿರ್ಬೋದು ಅಂತ ಕಂಪ್ಲೇಂಟ್ ಹೇಳ್ತಾರೆ. ಬಟ್ ಅದನ್ನು ನಾವು ಪೊಲೀಸ್ ಕಸ್ಟಡಿ ತಗೊಂಡು ಇನ್ನು ಮುಂದಿನ ವಿಚಾರ ನಡೆಸಿ ಪೂರ್ತಿ ಡೀಟೇಲ್ಸನ್ನು ಶೇರ್ ಮಾಡ್ತೀವಿ.
ಚಿತ್ರದುರ್ಗದಲ್ಲಿ ಸೋಮವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಜಾತ್ರೆಯಲ್ಲಿ ಜಗಳ ಶುರು ಮಾಡಿದ ಸ್ನೇಹಿತರು ಸಸಾಲು ಹಳ್ಳದಲ್ಲಿ ಮಣಿಕಂಠನ ಹೊಡೆದು ಕೊಲೆ ಮಾಡಿದ್ದಾರೆ ಎಂದು ತಿಳಿಸಿದ್ದಾರೆ.